ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್. ಚಂದ್ರಗ್ರಹಣ 2024 ನಾಳೆಯ ದಿನ ಅಂದರೆ ಬುಧವಾರ ಸೆಪ್ಟೆಂಬರ್ 18 ಚಂದ್ರಗ್ರಹಣ ಆಚರಣೆ ಇದೆ. ಸೊ ಭಾರತ ದೇಶದಲ್ಲಿ ಆಚರಣೆ ಇದೆಯಾ ಕೇಳಿದರೆ ಖಂಡಿತವಾಗ್ಲೂ ಇಲ್ಲ. ಆದರೆ ಅದರ ವೈಬ್ರೇಷನ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಗ್ರಹಣ ಬಂದಾಗ ವಿಶೇಷವಾಗಿ ನಾವು ಕೆಲವೊಂದು ತಂತ್ರಗಳನ್ನು, ಮಂತ್ರವನ್ನು ಪಠಿಸಿದಾಗ ಅಲ್ಲಿ ಅದ್ಭುತ ಪರಿಣಾಮ ಸಿಗ್ತಕ್ಕಂಥದ್ದು, ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗ್ತಕ್ಕಂಥದ್ದು. ನೋಡಿ, ಪ್ರತಿದಿನ ನಾವು ಮಂತ್ರವನ್ನು ಪಠಿಸ್ತೇವೆ, ಆದರೆ ಈ ಗ್ರಹಣದ ಸಮಯದಲ್ಲಿ ಎನರ್ಜಿ ಜಾಸ್ತಿ ಇರುತ್ತೆ. ಸೈಂಟಿಫಿಕ್ ಆಗಿ ಕೂಡ ಹಾಗೂ ಆಧ್ಯಾತ್ಮಿಕ ಕೂಡ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಯಾರು ಆ ಸಮಯದಲ್ಲಿ ಅತೀ ಹೆಚ್ಚು ಮಂತ್ರವನ್ನು ಪಠಿಸ್ತಾರೆ, ಯಾವುದಾದ್ರೂ ಒಂದು ಮಂತ್ರವನ್ನು ಪಠಿಸ್ಬೋದು ಅಥವಾ ವಿಶೇಷ ಮಂತ್ರವನ್ನು ಪಠಿಸ್ಬೋದು ಅಥವಾ ಸಾಧನೆ ಮಾಡ್ಬೋದು ಅಥವಾ ಮಂತ್ರವನ್ನು ಸಿದ್ಧಿ ಮಾಡ್ತಾರೆ, ಅವರಿಗೆ ಆ ಮಂತ್ರ ಸಿದ್ಧಿ ಆಗುತ್ತೆ. ಸಿದ್ಧಿ ಆಗೋದಂದರೆ ಅದು ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ನಮ್ಮ ಇತರ ಯಾವುದಾದ್ರೂ ಕೆಲಸಕ್ಕೆ, ಸಾಧನೆಯ ಕೆಲಸಕ್ಕೆ. ಸೊ ಅಂತಹ ಸಮಯ ನಾಳೆಯ ದಿನ ಬುಧವಾರ ಬಂದಿದೆ. ಭಾರತದಲ್ಲಿ ಗೋಚಾರ ಇಲ್ಲ, ಬೇರೆ ಕಡೆ ಎಲ್ಲ ಬೇರೆ ದೇಶದಲ್ಲೆಲ್ಲ ಗೋಚಾರ ಇದೆ. ಮೀನಾ ರಾಶಿಯಲ್ಲಿ ಪೂರ್ವಭದ್ರ ನಕ್ಷತ್ರದಲ್ಲಿ ನಾಳೆಯ ದಿನದ ಗ್ರಹಣ ಸಂಭವಿಸುತ್ತೆ. ಯಾವಾಗ ಸಮಯ? ಬೆಳಿಗ್ಗೆ 6 ಗಂಟೆ 11 ನಿಮಿಷದಿಂದ 10 ಗಂಟೆ 20 ನಿಮಿಷ ತನಕ ಗ್ರಹಣ ಇರುತ್ತೆ. ಸೊ ಆ ಸಮಯದಲ್ಲಿ ತಿನ್ಬೋದಾ? ತಿಂದೇ ಇದ್ದರೆ ತುಂಬ ಒಳ್ಳೆಯದು. ತಿಂದರೆ ಏನಾದಾಗುತ್ತಾ? ಆವತ್ತಾಗಲ್ಲ, ಬೇರೆ ದಿನ ಏನಾದರೂ ಆಗ್ಬೋದು, ಪ್ರಾಬ್ಲಮ್ ಆಗ್ಬೋದು. ನೋಡಿ, ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ, ಈ ರಾಶಿಯವರಿಗೆ ಶುಭ ದಿನ, ಈ ರಾಶಿಯವರು ಗ್ರಹಣ ಬಂದಾಗ ಈ ರಾಶಿಯವರು ಕೋಟ್ಯಾಧೀಶರಾಗ್ತಾರೆ, ಲಕ್ಷಾಧೀಶರಾಗ್ತಾರೆ, ಈ ರಾಶಿಯವರಿಗೆ ದರಿದ್ರ ಹಿಡಿಯುತ್ತೆ. ಇರುವುದೇ 12 ರಾಶಿ. ಪ್ರಪಂಚದಲ್ಲಿ ಎಷ್ಟೋ ಸಾವಿರ ಕೋಟಿ ಜನಸಂಖ್ಯೆ ಇದೆ. ಆ ರಾಶಿಗೆ ಹೇಗೆ ಸಮಸ್ಯೆ ಕೊಡುತ್ತೆ ಅಂದರೆ, ಗ್ರಹಣ ಬಂದ ತಕ್ಷಣ ಒಬ್ಬ ಮೇಷರಾಶಿಯವನು ಹೇಗೆ ಕೋಟ್ಯಾಧೀಶ ಆಗ್ತಾನೆ? ಇದೆಲ್ಲ ನೋಡಿ, ಇದು ಸುಮ್ಮನೆ ವ್ಯೂಸ್ ಆಗಬೇಕು ಅಂತ ಈ ರೀತಿ ಎಲ್ಲ ಕೊಡ್ತಾರೆ, ಇದೆಲ್ಲ ಇಲ್ಲ. ಆದರೆ ಸೈಂಟಿಫಿಕ್ ಆಗಿ, ವೈಜ್ಞಾನಿಕವಾಗಿ ತುಂಬ ಉಪಯೋಗ ಇದೆ ಗ್ರಹಣದಿಂದ. ಯಾರದನ್ನು ಉಪಯೋಗ ಮಾಡ್ತಾರೆ, ಯೂಸ್ ಮಾಡ್ತಾರೆ ಆ ಸಮಯವನ್ನು, ಅದರಿಂದ ತುಂಬ ಪುಣ್ಯ ಸಂಪಾದನೆ ಆಗುತ್ತೆ. ಗ್ರಹಣ ಬರುವುದೇ ಪುಣ್ಯ ಸಂಪಾದನೆ ಮಾಡಲಿಕ್ಕೆ. ಅದೇ ರೀತಿ ನಮ್ಮ ಇಷ್ಟಾರ್ಥವನ್ನು ಕೂಡ ಸಿದ್ಧಿ ಮಾಡ್ಕೋಬೋದು. ಇವತ್ತಿನ ನಾನು ಹೇಳ್ತಕ್ಕಂಥ ತಂತ್ರ ನಿಮ್ಮ ಬದುಕಿನಲ್ಲಿ ತುಂಬ ಚೇಂಜಸ್ ಕೊಡ್ಬೋದು. ಹೌದು ನೋಡಿ, ಗ್ರಹಣದ ಸಮಯದಲ್ಲಿ ಪ್ರಾರಂಭ ಮಾಡಿ ಈ ತಂತ್ರವನ್ನು. ಹಣಕಾಸಿನ ಸಮಸ್ಯೆಯಿಂದ ನೀವು ಹೊರಬರ್ತೀರ. ನಂಬಿಕೆಯಿಂದ ಮಾಡಿ. ನಂಬಿಕೆ ಇಲ್ಲದೇ ಇದ್ದರೆ ಖಂಡಿತವಾಗ್ಲೂ ಈ ವಿಡಿಯೋನೇ ನೋಡಬೇಡಿ, ತೊಂದರೆ ಇಲ್ಲ, ನೋಡೋರು ನೋಡ್ತಾರೆ. ನೋಡಿ, ನಾಳೆಯ ದಿನ 6 ಗಂಟೆಯಿಂದ 6:11 ಗ್ರಹಣ ಪ್ರಾರಂಭ ಆಗುತ್ತೆ. 10:17 ಅಂದರೆ 10:20 ತನಕ ಸರಿಸುಮಾರು ಇರುತ್ತೆ.
ಅಲ್ಲಿಯ ತನಕ ಈ ತಂತ್ರವನ್ನು, ಅದರ ಒಳಗೆ ನೀವು ಈ ತಂತ್ರವನ್ನು ಮಾಡ್ಬೋದು. ಬುಧವಾರ ವಿಶೇಷವಾಗಿ ನೀವು ಒಂದು ಜೀರಿಗೆಯನ್ನು ತಗೊಳ್ಳಿ, ಒಂದು ಸ್ವಲ್ಪ ಜೀರಿಗೆ ಸಾಕು. ಜೀರಿಗೆಯನ್ನು ತಗೊಂಡು ನಿಮ್ಮ ಈ ಭಾಗದಲ್ಲಿ, ಅಂದರೆ ನಿಮ್ಮ ತುಟಿ ಏನಿರುತ್ತೆ ಆ ಭಾಗದಲ್ಲಿ ಆ ಜೀರಿಗೆಯನ್ನು ಇಡಬೇಕು. ಜೀರಿಗೆಯನ್ನು ಇಟ್ಟು ನಾನು ಹೇಳ್ತಕ್ಕಂಥ ಈ ಮಂತ್ರವನ್ನು 108 ಬಾರಿ ಪಠಿಸಬೇಕು. ಸ್ವಲ್ಪ ಜೀರಿಗೆಯನ್ನು ತಗೊಂಡು ಇಲ್ಲಿಟ್ಟು, ಅಂದರೆ ಈ ತುಟಿ ಬರುತ್ತೆ, ಇಲ್ಲಿ ಸ್ವಲ್ಪ ಇಟ್ಟರೆ ಸಾಕು, ಸ್ವಲ್ಪನೇ ಜೀರಿಗೆ ಸಾಕು. ಅದನ್ನು ಇಲ್ಲಿಟ್ಟು ಈ ಮಂತ್ರವನ್ನು ನಾಳೆಯ ದಿನ ನೀವು ಪಠಿಸಬೇಕು. ಯಾವ ಮಂತ್ರ? ಓಂ ರಂ ರಾಹುವೇ ನಮಃ, ಓಂ ರಂ ರಾಹುವೇ ನಮಃ ಅಂತ 108 ಬಾರಿ ಪಠಿಸಿದ್ದೆ ಆದಲ್ಲಿ, ಅದು ಕೂಡ ನಾಳೆಯ ವಿಶೇಷ ದಿನ ಗ್ರಹಣದ ಸಮಯದಲ್ಲಿ ಪಠಿಸಿದ್ದಾದರೆ ಹಣಕಾಸಿನಲ್ಲಿ ತುಂಬಾ ಚೇಂಜಸ್ ಆಗುತ್ತೆ. ನೆಕ್ಸ್ಟ್ ಏನು ಚಂದ್ರಗ್ರಹಣ ಬರುತ್ತೆ ಅದರ ಒಳಗೆ ನಿಮಗೆ ನಿಮ್ಮ ಸಾಲಗಳು ತೀರ್ಬೋದು, ಅಥವಾ ಏನಾದರೂ ಒಂದು ದುಡ್ಡು ಸ್ಟ್ರಕ್ ಆಗಿದ್ದರೆ ಆ ದುಡ್ಡು ನಿಮಗೆ ಸಿಗ್ಬೋದು, ಸಾಲ ಕೊಟ್ಟಿದ್ದರೆ ಬರ್ಬೋದು. ಓಂ ರಂ ರಾಹುವೇ ನಮಃ ಅಂತ ಇಷ್ಟೇ 108 ಬಾರಿ ಪಠಿಸಿ, ಜಾಸ್ತಿನೂ ಪಠಿಸ್ಬೋದು. ಇಷ್ಟೇ ಸಿಂಪಲ್ ತಂತ್ರವನ್ನು, ಸಿಂಪಲ್ ಪರಿಹಾರವನ್ನು ಮಾಡಿ ತುಂಬಾ ಚೇಂಜಸ್ ಆಗುತ್ತೆ. ನಂಬಿಕೆ ಇದ್ದರೆ ಮಾತ್ರ ಮಾಡಿ. ಜೀರಿಗೆ ಇಟ್ಟ ತಕ್ಷಣ ದುಡ್ಡು ಬರುತ್ತಾ? ಅತಿ ಬುದ್ಧಿವಂತಿಕೆ ಮಾಡಬೇಡಿ. ಅತಿ ಬುದ್ಧಿವಂತಿಕೆ ಮಾಡಿದರೆ ವರ್ಕ್ ಆಗಲ್ಲ. ಕೆಲವರು ಇದ್ದಾರೆ ಅತಿ ಬುದ್ಧಿವಂತರು, ಅದು ಜೀರಿಗೆ ಇಟ್ಟ ತಕ್ಷಣ ಬರುತ್ತಾ, ಅವರಿಗೆ ದುಡ್ಡು ಬಂದಿದ ಆಗಿದ, ಈ ಥರ ಕ್ವಶನ್ ಕೇಳುವವರು ತುಂಬ ಜನ ಇರ್ತಾರೆ. ಅಂಥವರೆಲ್ಲ ನೋಡೋದೇ ಬೇಡ, ನನಗೇನು ತೊಂದರೆ ಇಲ್ಲ ನೋಡದೇ ಇದ್ದರೂ ಕೂಡ. ಯಾರಿಗೆಲ್ಲ ನಮ್ಮ ಮೇಲೆ ನಂಬಿಕೆ ಇದೆ, ಅದರ ಬಗ್ಗೆ ನಂಬಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡಿ. ಖಂಡಿತವಾಗ್ಲೂ ನೀವು ಮಾಡಿದಂತಹ ಆ ಏನಿದೆ ನಾಳೆಯ ದಿನ ಮಾಡಿದಂಥ ತಂತ್ರ ಫಲ ಕೊಡುತ್ತೆ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.